Hi, welcome back to my YouTube channel. ನಾನು ಇವತ್ತು ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀನಿ. ಇಲ್ಲೊಂದು ಪ್ರೋಗ್ರಾಮ್ ಮಾಡೋಣ ಅಂತ ಅಂದ್ಬಿಟ್ಟು ಬನ್ನಿ, ನಿಮಗೆ ತೋರಿಸ್ತೀನಿ.
ಸ್ಕೋಪ್ನಿಂದ ನೋಡಲು ಸಾಧ್ಯವಿಲ್ಲ ಮತ್ತು ಯಾವುದೇ ಉಪಕರಣದಿಂದಲೂ ಅಳೆಯಲು ಸಾಧ್ಯವಿಲ್ಲ. ಅದನ್ನು ಹುಡುಕುವ ಒಂದೇ ವಿಧಾನವಾಗಿದೆ ಅಂತರ್ಮುಖಿಯಾಗಿ ಗಹನ ಶಾಂತಿಯಲ್ಲಿ ಸ್ಥಿತರಾಗುವುದು. ಬನ್ನಿರಿ ಮತ್ತು ನೀರು ನನ್ನನ್ನು ತೋಯಿಸಲಾರದು. ಯಾವುದೇ ಭೌತಿಕ ಪದಾರ್ಥವು ನಾನು ಆತ್ಮನ ಚಲನೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ.
ಪೊಲೀಸ್ ಸ್ಟೇಷನಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು, ಲೋಕಲಲ್ಲಿ ಸ್ವಲ್ಪ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಲಾಸ್ಟಿಗೆ ಡ್ರೈವರ್ ಕಾಲೋನಿಯಲ್ಲಿ LEDದು ಶೋ ಮಾಡಿರಲಿಲ್ಲ, ಸೊ ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
गंगाजल शिव को श्रद्धा से अर्पण करें।
चंदन लगे, त्रिपुंड सजे, बिल्वपत्र फूल चढ़े।
वंदन पूजन नमन करें।
ಸುತ್ತದೆಯೋ ಆಗ ಹಿಂದಿನ ಜನ್ಮದ ಅನುಭವಗಳು, ನೆನಪುಗಳು ಮತ್ತು ಘಟನೆಗಳನ್ನು ಮರೆತು ಬಿಡುತ್ತದೆ. ಆದರೆ ಕೆಲವೊಂದು ಘಟನೆಗಳಲ್ಲಿ ವ್ಯಕ್ತಿಯು ತನ್ನ ಹಿಂದಿನ ಜನ್ಮದ ಕಥೆಯನ್ನು ಹೇಳುತ್ತಾನೆ. ಅವುಗಳ ಮೇಲೆ ಈಗಾಗಲೇ ಸಂಶೋಧನೆಗಳನ್ನು ಕೈಗೊಳ್ಳಲಾಗಿದ್ದು, ಅವುಗಳು ಸತ್ಯವೆಂದು ಸಾಬೀತಾಗಿವೆ. ನಾವು ಸಾಮಾನ್ಯವಾಗಿ ಮುಗ್ಧ ಮಕ್ಕಳು ಯಾವುದೇ ಕಾರಣವಿಲ್ಲದೆ ಅಳುವುದನ್ನು ಮತ್ತು ನಗುವುದನ್ನು ನೋಡಿದ್ದೇವೆ. ಹಿಂದಿನ ಜನ್ಮಗಳ ನೆನಪುಗಳೇ ಇದಕ್ಕೆ ಕಾರಣ. ಮರಣವೆಂದರೇನು? ಮರಣದ ನಂತರ ಏನಾಗುತ್ತದೆ? ಒಬ್ಬ ಜೀವಿತ ವ್ಯಕ್ತಿಯು ಹೇಗೆ ಮೃತ ಶರೀರವಾಗುತ್ತಾನೆ? ಆತ್ಮವು ಶರೀರವನ್ನು ತ್ಯಜಿಸುವ ಸ್ಥಿತಿಯೇ ಮರಣವಾಗಿದೆ.
ಆತ್ಮವು ತನ್ನ ಶರೀರವನ್ನು ಬಿಟ್ಟಾಗ ರಕ್ತ, ಮೂಳೆ, ಮಾಂಸಗಳಿಂದ ನಿರ್ಮಿತವಾದ ಶರೀರವೆಂಬ ವಸ್ತ್ರವು ಕೇವಲ ಒಂದು ಬೊಂಬೆಯಾಗಿ ಬಿಡುತ್ತದೆ. ಆ ಶರೀರವನ್ನು ಸುಟ್ಟಾಗ ಅಥವಾ ಹೂತಾಗ ಅದು ಪ್ರಕೃತಿಯ ಪಂಚತತ್ವಗಳಲ್ಲಿ ಲೀನವಾಗಿ ಹೋಗುತ್ತದೆ. ತನ್ನ ಹಳೆಯ ಶರೀರವನ್ನು ಬಿಟ್ಟು ಆತ್ಮವು ಬೇರೆ ತಾಯಿಯ ಗರ್ಭದಲ್ಲಿ ಪ್ರವೇಶಿಸುತ್ತದೆ. ಮನುಷ್ಯಾತ್ಮವು ಅನ್ಯ ಪಶುವರ್ಗದ ಗರ್ಭದಲ್ಲಿ ಪ್ರವೇಶಿಸುವುದಿಲ್ಲ. ಹೇಗೆ ಸೇಬಿನ ಬೀಜದಿಂದ ಎಂದಿಗೂ ಕಿತ್ತಳೆಯ ವೃಕ್ಷವನ್ನು ಬೆಳೆಯಲಾಗುವುದಿಲ್ಲವೋ, ಅದೇ ರೀತಿ ಮನುಷ್ಯಾತ್ಮನೂ ಸಹ ಅದು ಯಾವಾಗಲೂ ಮನುಷ್ಯ ಶರೀರವನ್ನೇ ಧರಿಸುತ್ತದೆ. ಆತ್ಮವು ಯಾವಾಗ ಹೊಸ ಶರೀರವನ್ನು ಧರಿಸುತ್ತದೆಯೋ ಆಗ ಅದು ತನ್ನ ಹೊಸ ಮಿತ್ರ ಸಂಬಂಧಗಳನ್ನು ಮಾಡಿಕೊಂಡು ತನ್ನ ಹೊಸ ಅಸ್ತಿತ್ವವನ್ನು ರೂಪಿಸಿಕೊಂಡು ಬಿಡುತ್ತದೆ. ಹೇಗೆ ನಾಟಕದಲ್ಲಿ ಪಾತ್ರಧಾರಿಯು ತನ್ನ ಪಾತ್ರಕ್ಕೆ ಅನುಗುಣವಾಗಿ ವೇಷವನ್ನು ಧರಿಸಿಕೊಂಡು ತನ್ನ ನಿರ್ಧಾರಿತ ಸಮಯಕ್ಕೆ ಬಂದು ಅಭಿನಯಿಸುತ್ತಾನೆಯೋ, ಅದೇ ರೀತಿಯಲ್ಲಿ ಈ ವಿಶ್ವ ನಾಟಕದ ವೇದಿಕೆಯಲ್ಲಿ ಆತ್ಮವು ಸಹ ಒಬ್ಬ ಪಾತ್ರಧಾರಿಯಂತೆ ತನ್ನ ನಿರ್ಧಾರಿತ ಸಮಯಕ್ಕೆ ಬಂದು ತನ್ನ ಪಾತ್ರವನ್ನು ಅಭಿನಯಿಸುತ್ತದೆ. ಯಾವಾಗ ಶರೀರವು ಅತಿ ವಯಸ್ಸು, ರೋಗ ಅಥವಾ ಘಾತುಕ ಪೆಟ್ಟಿನ ಕಾರಣದಿಂದ ಅನುಪಯೋಗಿಯಾಗಿ ಬಿಡುತ್ತದೆಯೋ ಆಗ ಆತ್ಮವು ಶರೀರವನ್ನು ತ್ಯಜಿಸುತ್ತದೆ ಮತ್ತು ಹೊಸ ಜನ್ಮವನ್ನು ತೆಗೆದುಕೊಳ್ಳುತ್ತದೆ. ಈ ರೀತಿಯಾಗಿ ಜೀವನ ಮತ್ತು ಮರಣದ ಈ ಅವಿನಾಶಿ ಚಕ್ರವು ಈ ಪ್ರಪಂಚದಲ್ಲಿ ಸುತ್ತುತ್ತಿರುತ್ತದೆ. ವಿಶ್ವ ನಾಟಕ ಅಥವಾ ವಿಶ್ವ ಇತಿಹಾಸ ಬೇರೇನೂ ಅಲ್ಲದೆ ಸರ್ವ ಆತ್ಮರ ಸಂಘಟಿತ ಆಟವಾಗಿದೆ.
ಆರೋಗ್ಯ, ಆಯುಷ್, ಸಂಪೂರ್ಣ ಪ್ರಾಪ್ತಿಗಳಿಂದ ಸಂಪನ್ನ ದೇವತೆಗಳಾಗಿ ನಡೆದಾಡುವಂಥ ಭೂಮಿ ಆಗ್ತದೆ. ಭಾರತ ಭೂಮಿ ದೇವಭೂಮಿ, ಪುಣ್ಯಭೂಮಿ, ಸ್ವರ್ಗ ಭೂಮಿ ಆಗ್ತದೆ. ಬಂಗಾರದ ಯುಗ ಅಂತ ಹೇಳ್ತಾರೆ. ಅಲ್ಲಿ ಯಾವುದೇ ಕೊರತೆಗಳಿರೋದಿಲ್ಲ. ಇಲ್ಲಿ ಆ ರೀತಿ ದುಃಖ, ಅಶಾಂತಿ, ಯಾವುದೂ ಸಮಸ್ಯೆಗಳಿಲ್ಲ. ಬಡವ, ಸಾಹುಕಾರ ಅಂತ ಭೇದ ಇರೋದಿಲ್ಲ. ಸಮಾನವಾಗಿ ಸರ್ವರಿಗೂ ಸುಖ, ಶಾಂತಿ, ಮಳೆ ಬೆಳೆ ಸಮೃದ್ಧ, ಸತೋಪ್ರಧಾನ ಪ್ರಕೃತಿ, ಮಣ್ಣು ಫಲವತ್ತಾಗಿರ್ತದೆ, ಶುದ್ಧ ನೀರಿರ್ತದೆ, ಶುದ್ಧ ಗಾಳಿ, ಸತೋಪ್ರಧಾನ ಜಗತ್ತು. ಹಾಗಾಗಿ ಯಾರಿಗೂ ಯಾವುದೇ ರೋಗನೂ ಬರೋಲ್ಲ, ಯಾವ ತೊಂದರೆ ಇರೋದಿಲ್ಲ. ಅಂತಹ ಜಗತ್ತನ್ನು ಪರಮಾತ್ಮ ಸ್ಥಾಪನೆ ಮಾಡ್ತಾ ಇದ್ದಾರೆ.